ನಮಸ್ತೆ ಎಲ್ಲರಿಗೂ, lucky life tips ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಈ ಡಿಸೆಂಬರ್ನಲ್ಲಿ ಖಂಡಿತವಾಗಿಯೂ ಸಂಭವಿಸುವ ಈ ಪ್ರಮುಖ ಬದಲಾವಣೆಗಳು ಮತ್ತು ಈ ವಿಶೇಷ ಘಟನೆಗಳ ಬಗ್ಗೆ ನಾವು ಇವಾಗ ತಿಳಿಯೋಣ. ಈ ಡಿಸೆಂಬರ್ನಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ತಿಂಗಳು ಅಂತಲೇ ನಾವು ಹೇಳ್ಬಹುದು. ನಿಮ್ಮ ಜೀವನವನ್ನು ಆವರಿಸಿದ ಈ ನಕಾರಾತ್ಮಕತೆಯ ಈ ಮೋಡಗಳು ಅನ್ನೋದು ದೂರವಾಗುತ್ತವೆ. ಅದೃಷ್ಟ ಸಂಪೂರ್ಣವಾಗಿ ನಿಮ್ಮ ಕಡೆಗೆ ಬರುತ್ತೆ. ಕುಂಭರಾಶಿಯವರಿಗೆ ಈ ತಿಂಗಳು ನಿಮಗೆ ಅತ್ಯಂತ ಶುಭವಾದ ಈ ಪ್ರಮುಖ ಅವಕಾಶಗಳು ಅನ್ನೋದು ಸಿಗುತ್ತೆ. ನಿಮ್ಮ ಜೀವನವು ಹೆಚ್ಚಿನ ಬೆಳಕಿನಿಂದ ತುಂಬಲಿದೆ. ಈ ಅವಧಿಯಲ್ಲಿ ನಿಮಗೆ ತುಂಬಾ ಮುಖ್ಯವಾದ ವ್ಯಕ್ತಿಗಳು ನಿಮಗೆ ಪರಿಚಯವಾಗ್ತಾರೆ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಡಿಸೆಂಬರ್ನಲ್ಲಿ ಈ ಮುಖ್ಯ ವ್ಯಕ್ತಿಯ ಆಗಮನ ಆಗುತ್ತೆ. ಅದರಿಂದ ನಿಮಗೆ ತುಂಬಾ ಪರಿಚಯದಿಂದ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಇವರು ಪ್ರವೇಶಿಸ್ತಾರೆ. ಈಗಾಗಲೇ ನಿಮ್ಮ ಪರಿಚಯದಲ್ಲಿರುವ ಆ ವ್ಯಕ್ತಿಯ ಮೂಲಕ ನಿಮಗೆ ಅನಿರೀಕ್ಷಿತ ಒಳ್ಳೆಯ ಕಾರ್ಯ ಸಂಭವಿಸಿದೆ. ವ್ಯಕ್ತಿ ನಿಮ್ಮ ಸ್ನೇಹಿತ, ಸಂಬಂಧಿ, ಸಹೋದ್ಯೋಗಿ ಅಥವಾ ಹೊಸ ಈ ಪರಿಚಯಸ್ಥರಾಗಿರಬಹುದು. ಆದರೆ ಅವರ ಆಗಮನವು ನಿಮ್ಮ ಭವಿಷ್ಯಕ್ಕೆ ದಾರಿಯನ್ನೋದು ಮಾಡಿಕೊಡುತ್ತೆ. ದೇವರು ಆಗಾಗ್ಗೆ ನಮಗೆ ಜನರ ರೂಪದಲ್ಲಿ ಸಹಾಯವನ್ನು ಮಾಡ್ತಾರೆ. ಈ ವ್ಯಕ್ತಿ ಕೂಡ ಒಳ್ಳೆಯ ಶಕುನವಾಗಿರಬಹುದು. ಅವರ ಸಲಹೆಗಳು, ಸಹಾಯ ಮತ್ತು ಬೆಂಬಲವು ನಿಮ್ಮ ಜೀವನವನ್ನು ಅದ್ಭುತ ದಾರಿಯಲ್ಲಿ ಕೊಂಡೊಯ್ಯುತ್ತೆ. ಅದಕ್ಕಾಗಿಯೇ ಈ ಅವಕಾಶ ಬಂದಾಗ ಅದನ್ನು ಸೂಕ್ಷ್ಮವಾಗಿ ಗಮನಿಸುವುದು ಬಹಳನೇ ಮುಖ್ಯ. ಅದೃಷ್ಟದ ಬಾಗಿಲು ತಟ್ಟಿದಾಗ ನೀವು ಸಿದ್ಧರಿಲ್ಲದಿದ್ದರೆ ಆ ಅವಕಾಶ ತಪ್ಪಿ ಹೋಗಬಹುದು. ಗ್ರಹ ಮತ್ತು ನಕ್ಷತ್ರ ಸ್ಥಾನಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ಅನೇಕ ಜ್ಯೋತಿಷಿಗಳು ನೀಡಿರುವ ವಿವರಗಳು ಇದು. ಈ ಗ್ರಹ ಶಕ್ತಿಗಳು ಕುಂಭರಾಶಿಯವರಿಗೆ ಅಸಾಧಾರಣ ಶಕ್ತಿಯನ್ನು ನೀಡುತ್ತಿವೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ನಿಮ್ಮ ಭವಿಷ್ಯಕ್ಕೆ ಹಾದಿಯಾಗುತ್ತೆ. ಈ ವಿಷಯಗಳನ್ನು ಕೇಳುವಾಗ ಸಾಧ್ಯವಾದಷ್ಟು ಶಾಂತವಾಗಿರಿ, ಏಕೆಂದರೆ ನೀವು ನಿಮ್ಮ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರುವ ವಿಷಯಗಳು. ನೀವು ಪೂರ್ಣ ಏಕಾಗ್ರತೆಯಿಂದ ಆಲಿಸಿದರೆ ನಿಮ್ಮೊಳಗೆ ಅಡಗಿರುವ ಧೈರ್ಯ ಮತ್ತು ಶಕ್ತಿ ಹೊರಬರುತ್ತೆ.
ಈ ಡಿಸೆಂಬರ್ನಲ್ಲಿ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಲು ಪ್ರಯತ್ನಿಸುತ್ತಿರುವ ಇಬ್ಬರು ಈ ಜನರ ನಿಜವಾದ ಸ್ವಭಾವವೂ ಸಹ ಬಹಿರಂಗಗೊಳ್ಳುವ ಸಾಧ್ಯತೆ ಇದೆ. ಅವರು ನಿಮ್ಮೊಂದಿಗೆ ನಗುವವರು ಮತ್ತು ನಿಮಗೆ ಹತ್ತಿರ ಇರುವವರಾಗಿರಬಹುದು. ಅದಕ್ಕಾಗಿಯೇ ಜಾಗರೂಕರಾಗಿ ಇರುವುದು ಅಗತ್ಯ. ಯಾರನ್ನು ಕುರುಡರಾಗಿ ನೀವು ನಂಬಬಾರದು, ಬಹಳನೇ ಇಲ್ಲಿ ಮುಖ್ಯ. ಈ ಬದಲಾವಣೆಗಳನ್ನು ನೀವು ಮುಂಚಿತವಾಗಿ ಅರ್ಥ ಮಾಡಿಕೊಂಡರೆ ಭವಿಷ್ಯದಲ್ಲಿ ನೀವು ಎದುರಿಸಬಹುದಾದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನೀವು ತಪ್ಪಿಸಬಹುದು. ಕುಂಭರಾಶಿಯವರೇ, ನಿಮಗೆ ನಿಮ್ಮ ಜಾತಕವನ್ನು ಹೇಳಲು ಇಲ್ಲಿ ನಾನು ಬಂದಿಲ್ಲ. ನೀವು ಬಹಳ ದಿನಗಳಿಂದ ಅನುಭವಿಸುತ್ತಿರುವ ಈ ಹೋರಾಟ, ನಿಮ್ಮೊಳಗಿನ ಅಪಾರ ತಾಳ್ಮೆ, ನಿಮ್ಮ ಹೃದಯದಲ್ಲಿ ನೀವು ಹೊತ್ತಿರುವ ಹೊರೆಯನ್ನು ಇಲ್ಲಿ ಸ್ವಲ್ಪನೇ ಗುರುತಿಸುತ್ತಿದ್ದೇನೆ. ಅಂದರೆ ನೀವು ತಾಳ್ಮೆಯನ್ನು ಇತರರು ನಿಮ್ಮ ತಾಳ್ಮೆ ಇತರರು ಅರ್ಥ ಮಾಡಿಕೊಳ್ಳದಿರಬಹುದು. ಈ ಡಿಸೆಂಬರ್ ತಿಂಗಳಲ್ಲಿ ಈ ಕುಂಭರಾಶಿಯವರಿಗೆ ದೈವಿಕ ಅನುಗ್ರಹವು ಅಭೂತಪೂರ್ಣವಾಗಲಿದೆ. ನಿಮ್ಮ ರಾಶಿ ಚಕ್ರದ ಅಧಿಪತಿ ಶನಿ ಭಗವಾನರು ಮತ್ತು ಶುಭ ಗ್ರಹ ಗುರುವಿನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಶುಭ ಸಂಗತಿಗಳು ಕೂಡ ಸಂಭವಿಸುತ್ತವೆ. ಬಹುಕಾಲದ ಆಸೆ ದೈವಿಕ ಶಕ್ತಿಯಿಂದ ಈಡೇರುವ ಸಮಯ ಬಂದಿದೆ. ಲಕ್ಷ್ಮೀದೇವಿಯ ಅನುಗ್ರಹ ಹೆಚ್ಚಾದಂತೆ ಆರ್ಥಿಕ ಸಮಸ್ಯೆಗಳು ಕೂಡ ಬಗೆಹರಿದು ಮನೆಯಲ್ಲಿ ಶುಭ ಚಟುವಟಿಕೆಗಳ ವಾತಾವರಣ ಸೃಷ್ಟಿಯಾಗುತ್ತೆ. ಗುರುವಿನ ಅನುಕೂಲವಾದ ಅಂಶವನ್ನು ಪಡೆಯುವುದು ಬಹಳನೇ ಅಪರೂಪ. ಹಿಂದಿನ ಜನ್ಮಗಳ ಉತ್ತಮ ಫಲಿತಾಂಶವೆಂದು ಇಲ್ಲಿ ಪರಿಗಣಿಸಲಾಗುತ್ತೆ. ಪರಿಣಾಮವಾಗಿ ಸಮಾಜದಲ್ಲಿ ನಿಮ್ಮ ಗೌರವ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಪ್ರಾರ್ಥಿಸದಿದ್ದರೂ ಅಥವಾ ದೇವಾಲಯಗಳಿಗೆ ಹೋಗದೇ ಇದ್ದರೂ ನಿಮಗೆ ಶುಭ ಶಕುನಗಳು ಎದುರಾಗುತ್ತವೆ. ನಿಮ್ಮ ಮಾತುಗಳಲ್ಲಿ ಶಕ್ತಿಯು ಹೆಚ್ಚಾಗುತ್ತೆ. ನೀವು ಬಯಸುವುದು ಕ್ರಮೇಣ ಅಂದರೆ ತುಂಬಾ ಒಳ್ಳೆಯದು. ಪೂಜೆಗಳು ಮತ್ತು ಪ್ರತಿಜ್ಞೆಗಳು ತಕ್ಷಣದ ಫಲಿತಾಂಶಗಳನ್ನು ತೋರಿಸುತ್ತವೆ. ಯಾವುದೇ ಸಮಸ್ಯೆ ಉದ್ಭವಿಸಿದರೂ ನಿಮಗೆ ಯಾವುದಾದರೂ ಒಂದು ರೂಪದಲ್ಲಿ ಈ ದೈವಿಕ ಸಹಾಯ ಅನ್ನೋದು ಸಿಗುತ್ತೆ. ಪೂರ್ವಜರ ಆಶೀರ್ವಾದವು ನಿಮಗೆ ಈ ರಕ್ಷಣಾತ್ಮಕ ಮಂತ್ರವಾಗಿಯೂ ಕಾರ್ಯನಿರ್ವಹಿಸುತ್ತೆ. ನೀವು ಮಾಡುವ ಸಣ್ಣ ದಾನವು ಹತ್ತು ಪಟ್ಟು ಹಿಂತಿರುಗುತ್ತೆ. ಗ್ರಹಗಳು ನಿಮ್ಮ ಪರವಾಗಿವೆ. ನಿಮ್ಮ ಅದೃಷ್ಟ ತಾತ್ಕಾಲಿಕವಲ್ಲದೆ ಶಾಶ್ವತವಾಗಿದೆ. ಕುಂಭರಾಶಿಯವರು ಭೂಮಿಯಷ್ಟೇ ತಾಳ್ಮೆ ಹೊಂದಿರುತ್ತಾರೆ. ಹೊರಗೆ ಬೆಟ್ಟದಂತೆ ಕಾಣುವ ನಿಮ್ಮೊಳಗೆ ಎಷ್ಟು ನೋವು ಅಡಗಿದೆ ಎಂದು ಜಗತ್ತಿಗೆ ತಿಳಿದಿಲ್ಲ. ಹಿಂತಿರುಗಿ ನೋಡಿದಾಗ ನೀವು ಎದುರಿಸಿದ ಅನುಮಾನಗಳು, ಅವಮಾನಗಳು, ದ್ರೋಹಗಳು ಅನೇಕ ರಾಶಿಚಕ್ರಗಳು ನೋಡಿದ ಭಯಂಕರ ಅನುಭವಗಳು ಆಗಿವೆ. ಅದಕ್ಕೆ ಕಾರಣ ನಿಮ್ಮ ಹೃದಯವು ತುಂಬ ಶುದ್ಧವಾಗಿದೆ. ನಿಮ್ಮಲ್ಲಿ ಕುಟಿಲ ಅಥವಾ ಈ ದ್ವೇಷದಂತಹ ಯಾವುದೇ ಭಾವನೆಗಳಿಲ್ಲ. ಯಾರಾದರೂ ಪ್ರೀತಿಯಿಂದ ನಡುಗುತ್ತಿದ್ದರು ಮತ್ತು ನಗುತ್ತಿದ್ದರು ನೀವು ಅವರನ್ನು ಸಂಪೂರ್ಣವಾಗಿ ನಂಬುತ್ತೀರಿ. ಅದು ನಿಮ್ಮ ದೌರ್ಬಲ್ಯ.
ನಿಮ್ಮ ಒಳ್ಳೆಯತನವನ್ನು ಆಯುಧವಾಗಿ ಬಳಸ್ಕೊಳ್ತಾರೆ. ಅನೇಕರು ನಿಮ್ಮನ್ನು ನೋಯಿಸಿದ್ದಾರೆ. ನೀವು ನಿಮ್ಮ ಜೀವದಂತೆ ನಂಬಿದ ಸ್ನೇಹಿತರು ನಿಮ್ಮ ರಹಸ್ಯಗಳನ್ನು ಬಳಸಿ ನಿಮ್ಮನ್ನು ನೋಯಿಸಿದರು. ನೀವು ಪ್ರೀತಿಯಿಂದ ನಡೆಸಿದ ಸಂಬಂಧಿಗಳು ನಿಮ್ಮ ಯಶಸ್ಸನ್ನು ಸಹಿಸಲಾರದೆ ನಿಮ್ಮಿಂದ ದೂರ ಸರಿದರು. ಹಣದ ವಿಷಯದಲ್ಲಿ ನೀವು ತೋರಿಸುವ ಜವಾಬ್ದಾರಿ ನಿಜವಾಗಲೂ ಅಭೂತಪೂರ್ವವಾಗಿದೆ. ನಿಮ್ಮ ಕಠಿಣ ಪರಿಶ್ರಮವನ್ನು ನಿಮ್ಮ ಕುಟುಂಬಕ್ಕಾಗಿ ಹಣವಾಗಿ ಪರಿವರ್ತಿಸುವ ಮೂಲಕ ನೀವು ಗಳಿಸುವ ಪ್ರತಿ ರೂಪಾಯಿಯನ್ನು ನೀವು ಖರ್ಚು ಮಾಡುತ್ತೀರಿ. ನೀವು ಪ್ರೀತಿಸುವವರ ಮುಖದಲ್ಲಿ ನಗುವನ್ನು ನೋಡಿ ನೀವು ಸಂತೋಷ ಪಡ್ತೀರಿ. ಸಹಾಯಕ್ಕಾಗಿ ಯಾರು ಬಂದರೂ, ಅದು ನಿಮ್ಮಲ್ಲಿ ಇರಲಿ ಅಥವಾ ಇಲ್ಲದಿರಲಿ, ನೀವು ಎಂದಿಗೂ ಇಲ್ಲ ಎಂದು ಹೇಳುವುದಿಲ್ಲ. ಆದರೆ ವಿಧಿ ತನ್ನದೇ ಆದ ತಿರುವನ್ನು ಹೊಂದಿದೆ. ನೀವು ಕಷ್ಟದಲ್ಲಿದ್ದಾಗ ನೀವು ಸಹಾಯ ಮಾಡಿದ ಯಾರೂ ಸಹಾಯ ಮಾಡಲು ಬರುವುದಿಲ್ಲ. ನೀವು ಎಷ್ಟೇ ಅವಮಾನಗಳನ್ನು ಅನುಭವಿಸಿದರೂ ಮತ್ತು ನೀವು ಅನುಭವಿಸಿದ್ದ ಅವಮಾನಗಳನ್ನು ವಿವರಿಸಲು ಪದಗಳು ಸಾಗುತ್ತಿಲ್ಲ. ನೀವು ಯಾವುದೇ ಕೆಲಸದಲ್ಲಿ ನಿಧಾನವಾಗಿ ಮತ್ತು ಆಳವಾಗಿ ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮ ಸುತ್ತಮುತ್ತಲಿನವರು ನಿಮ್ಮನ್ನು ಸೋಮಾರಿ ಮತ್ತು ನಿಷ್ಪ್ರಯೋಜಕರೆಂದು ಅಸ ಅಪಹಾಸ್ಯ ಮಾಡ್ತಾರೆ. ನಿಮ್ಮ ಗಂಭೀರ ಮೌನವನ್ನು ನಿಮ್ಮ ಅಸಮರ್ಥತೆ ಎಂದು ಪರಿಗಣಿಸುವವರು ಇದ್ದಾರೆ. ಎಲ್ಲರಿಗೂ ನೀವು ತುಂಬಾ ಶಾಂತ ವ್ಯಕ್ತಿಯಂತೆ ಕಾಣುತ್ತೀರಿ, ಆದರೆ ಅವರು ಗಮನಿಸದ ಆಳವಾದ ಸತ್ಯವಿದೆ. ನಿಮ್ಮೊಳಗೆ ಒಂದು ಸುಪ್ತ ಜ್ವಾಲಾಮುಖಿ ಅಡಗಿದೆ. ನಿಮ್ಮೆಲ್ಲ ತಾಳ್ಮೆ ಛಿದ್ರವಾಗಿ ಆ ಜ್ವಾಲಾಮುಖಿ ಸ್ಫೋಟಿಸಿದ ನಂತರ ಅವರು ನಿರ್ಮಿಸಿದ್ದ ಅಹಂಕಾರದ ಗೋಡೆಗಳು ಮತ್ತು ಅವರು ಹೆಣೆದ ಪಿತೂರಿಗಳು ಕ್ಷಣಾರ್ಧದಲ್ಲಿ ಕುಸಿಯುತ್ತವೆ. ಅದು ಸಂಭವಿಸಿದರೂ ಮುಂದೆ ಬಳಲುವವರು ನೀವೇ. ಅವರನ್ನು ನೋಯಿಸಿದ್ರೆ ಎಂದು ನಿಮ್ಮ ಒಳ್ಳೆಯತನ ಮನಸ್ಸಿನ ದುಃಖವು ಮತ್ತೆ ಆವರಿಸುತ್ತೆ. ನಿಮ್ಮ ಬೆಳವಣಿಗೆಯನ್ನು ನೋಡಿ ಕೆಲವು ಶತ್ರುಗಳು ನಿಮ್ಮ ವಿರುದ್ಧ ಸಂಚು ಅನ್ನೋದು ಹೂಡ್ತಾರೆ. ಅವರು ನಿಮ್ಮ ಕಷ್ಟಪಟ್ಟು ಸಂಪಾದಿಸಿದ ಖ್ಯಾತಿಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಾರೆ. ನೀವು ಪ್ರತಿ ಮೆಟ್ಟಿಲು ಹತ್ತುತ್ತಿದ್ದಂತೆ ಅವರು ನಿಮ್ಮನ್ನು ಹೇಗಾದರೂ ಕೆಳಗೆ ಎಳೆಯಲು ಪ್ರಯತ್ನಿಸುತ್ತಾರೆ. ಕುಂಭ ರಾಶಿಯವರ ಜೀವನವು ಬಾಲ್ಯದಿಂದಲೇ ಅನೇಕ ಸವಾಲುಗಳಿಂದ ತುಂಬಿದೆ. ಆದರೆ ಆ ಕಷ್ಟಗಳ ವರ್ಗದಿಂದಲೇ ನಿಮ್ಮ ಅನನ್ಯತೆ, ನಿಮ್ಮ ಶಕ್ತಿ ಮತ್ತು ನಿಮ್ಮ ವ್ಯಕ್ತಿತ್ವವು ವಜ್ರದಂತೆ ಹೊರಹೊಮ್ಮುತ್ತೆ. ನೀವು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಈ ಕಷ್ಟಕರ ಅನುಭವಗಳು ಭವಿಷ್ಯದಲ್ಲಿ ಯಾವುದೇ ಬಿರುಗಾಳಿ ಬಂದರೂ ಧೈರ್ಯದಿಂದ ನಿಲ್ಲುವ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅದಕ್ಕಾಗಿಯೇ ಕುಂಭರಾಶಿಯವರು ಹೆಚ್ಚು ಮಾನಸಿಕ ಪ್ರಬುದ್ಧತೆಯನ್ನು ಹೊಂದಿದ್ದಾರೆ. ಯಾರೂ ನಿಮ್ಮನ್ನು ಸುಲಭವಾಗಿ ಮೋಸಗೊಳಿಸಲು ಸಾಧ್ಯವಿಲ್ಲ. ನಿಮ್ಮ ಹಿಂದಿನ ಅನುಭವಗಳು ನಿಮಗೆ ಅಂತಹ ಆಳವಾದ ಜ್ಞಾನವನ್ನು ನೀಡಿವೆ. ಬಾಲ್ಯದಲ್ಲಿ ನೀವು ಎದುರಿಸಿದ ಕ್ಷಣಗಳು, ಅವಮಾನಗಳು ಮತ್ತು ದ್ರೋಹಗಳು ನಿಮ್ಮನ್ನು ಈ ವಜ್ರದಂತೆ ಹೊಳಪು ಮಾಡಿ ಪ್ರಕಾಶಮಾನವಾದ ವ್ಯಕ್ತಿತ್ವವನ್ನಾಗಿ ಮಾಡಿದೆ. ಭೂಮಿಯಂತಹ ತಾಳ್ಮೆ, ದೃಢತೆ ಮತ್ತು ಪರಿಶ್ರಮವು ನಿಮ್ಮ ರಕ್ತದಲ್ಲಿ ಬೇರೂರಿದೆ. ನಿಮ್ಮ ಶತ್ರುಗಳು ನಿಮ್ಮನ್ನು ಎಷ್ಟೇ ಬಾರಿ ಕೆಡವಿದರೂ ಪರವಾಗಿಲ್ಲ, ನೀವು ಇನ್ನೂ ಹೆಚ್ಚಿನ ಶಕ್ತಿಯಿಂದ ಬೂದಿಯಿಂದ ಮೇಲೆ ಇರುವ ಪ್ರತಿ ವ್ಯಕ್ತಿ ಹೊಡೆತವು ನಿಮಗೆ ಹೆಚ್ಚಿನ ಶಕ್ತಿಯನ್ನ ನೀಡುತ್ತೆ. ಪ್ರತಿ ಅವಮಾನವು ನಿಮ್ಮ ಪರಿಶ್ರಮವನ್ನ ನೂರು ಪಟ್ಟು ಹೆಚ್ಚಿಸುತ್ತೆ. ಈ ದ್ರೋಹವು ನಿಮಗೆ ಜೀವನದಲ್ಲಿ ಹೊಸ ಪಾಠವನ್ನ ಕಲಿಸುತ್ತೆ. ಅದಕ್ಕಾಗಿಯೇ ನೀವು ಕೆಲವೊಮ್ಮೆ ಬೀಳಬಹುದು, ಆದರೆ ನೀವು ಮತ್ತೆ ಎದ್ದೇಳುವುದನ್ನು ಎಂದಿಗೂ ಅವರು ಸಹಿಸುವುದಿಲ್ಲ. ನೀವು ಎಷ್ಟು ಬಾರಿ ಯೋಚಿಸಿದ್ದೀರಿ, ನನ್ನ ಜೀವನದ ಅರ್ಥವೇನು, ನಾನೇಕೆ ಇಷ್ಟೊಂದು ಬಳಲುತ್ತಿದ್ದೇನೆ? ಆದರೆ ಸತ್ಯವೆಂದರೆ ನಿಮ್ಮ ನಿಜ ಜೀವನದ ಕಥೆ ಅಲ್ಲಿಂದ ಪ್ರಾರಂಭವಾಗುತ್ತೆ. ಜಗತ್ತು ನಿಮ್ಮನ್ನು ಸಾಮಾನ್ಯರಂತೆ ನೋಡಬಹುದು, ಆದರೆ ನಿಮ್ಮ ಆಂತರಿಕತೆಗೆ ತಿಳಿದಿದೆ, ನೀವು ಸಾಮಾನ್ಯರಲ್ಲ. ಜೀವನದ ಯುದ್ಧಭೂಮಿಯಲ್ಲಿ ನಿಂತು ಹೋರಾಡುವ ವೀರ. ಜೀವನವು ನಿಮಗೆ ಅವಕಾಶವನ್ನ ನೀಡುತ್ತಲೇ ಇರುತ್ತೆ, ಆದರೆ ನೀವು ಅವುಗಳನ್ನ ಸ್ವೀಕರಿಸುವ ಬಗ್ಗೆ ಜಾಗರೂಕರಾಗಿರುತ್ತೀರಿ. ಬರುವ ಅವಕಾಶ ಒಳ್ಳೆಯದೋ ಅಲ್ಲವೋ ಎಂದು ನೀವು ಎಷ್ಟೋ ಬಾರಿ ಯೋಚಿಸಿದ್ದೀರಿ. ಈ ಮಧ್ಯೆ ಆ ಅವಕಾಶಗಳು ಇತರರ ಕೈಗೆ ಜಾರಿಕೊಳ್ಳುತ್ತವೆ. ಆಗ ನೋವು ನಿಮ್ಮನ್ನ ಕಾಡುತ್ತೆ. ಅದಕ್ಕಾಗಿಯೇ ಕೆಲವೊಮ್ಮೆ ನೀವು ಇತರರಿಂದ ಹಿಂದುಳಿಯುತ್ತೀರಿ ಎಂದು ನಿಮಗೆ ಅನ್ನಿಸಬಹುದು. ಆದರೆ ಒಮ್ಮೆ ನೀವು ನಿರ್ಧಾರ ತೆಗೆದುಕೊಂಡ ನಂತರ, ಒಮ್ಮೆ ನೀವು ಒಂದು ಹಾದಿಯಲ್ಲಿ ನಿರ್ಧರಿಸಿದ ನಂತರ ಈ ಜಗತ್ತಿನಲ್ಲಿ ಯಾರೂ ನಿಮ್ಮನ್ನ ತಡೆಯಲು ಸಾಧ್ಯವಿಲ್ಲ. ಪುಟ್ಟ ಆಮೆಯ ಕಥೆಯಂತೆ ಮಾತುಗಳೆಲ್ಲ, ಆದರೆ ನಿಮ್ಮ ಪರಿಶ್ರಮ ನಿಮ್ಮ ನಿಜವಾದ ಶಕ್ತಿ. ಇತರರು ಹತ್ತು ನಿಮಿಷದಲ್ಲಿ ಸೋತರೆ, ಹತ್ತು ವರ್ಷಗಳ ಕಠಿಣ ಪರಿಶ್ರಮದ ನಂತರ ನೀವು ಗೆಲ್ಲುತ್ತೀರಿ. ಅದಕ್ಕಾಗಿಯೇ ನಿಮ್ಮ ಗೆಲುವುಗಳು ತಾತ್ಕಾಲಿಕವಲ್ಲ, ಶಾಶ್ವತ. ಅವು ಇತಿಹಾಸದಲ್ಲಿ ಉಳಿಯುತ್ತವೆ. ನೀವು ನಿರ್ಮಿಸುವುದು ಈ ಮರಳು ಗೋಪುರವಲ್ಲ, ಗಟ್ಟಿಮುಟ್ಟಾದ ಅಡಿಪಾಯಗಳ ಮೇಲೆ ಕೋಟೆಗಳು. ಅದಕ್ಕಾಗಿಯೇ ಅವು ತಲೆಮಾರುಗಳವರೆಗೂ ನಿಲ್ಲುತ್ತೆ. ಅಡಿಪಾಯಗಳ ಮೇಲೆ ಕೋಟೆಗಳು. ಅದಕ್ಕಾಗಿಯೇ ನೀವು ತುಂಬಾನೇ ಗಟ್ಟಿಯಾಗಿ ನಿಲ್ತೀರಾ. ಈ ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ, ನಂಬಿಕೆ. ಒಮ್ಮೆ ನಿಮ್ಮನ್ನು ಕೀಳಾಗಿ ನೋಡಿದ್ದವರು ನಾಳೆ ನಿಮ್ಮ ನೆರಳಿನಲ್ಲಿ ವಿಶ್ರಾಂತಿ ಅನ್ನೋದು ಪಡೆಯುತ್ತಾರೆ. ಸಲಹೆಗಾಗಿ ನಿಮ್ಮೊಂದಿಗೆ ನಿಲ್ಲುತ್ತದೆ. ಆದರೆ ಈ ಶುಭ ಸಮಯದಲ್ಲಿ ನೀವು ಕೆಲವು ವಿಷಯಗಳನ್ನು ಬದಲಾಯಿಸಬೇಕು. ಎಲ್ಲರನ್ನ ಕುರುಡರಾಗಿ ನಂಬುವುದನ್ನು ನಿಲ್ಲಿಸಿ. ಹಂಸವು ನೀರಿನಿಂದ ಹಾಲನ್ನು ಬೇರ್ಪಡಿಸುವಂತೆ ನಿಜವಾಗಿಯೂ ಯಾರು ಒಳ್ಳೆಯವರು, ಯಾರು ನಟಿಸುತ್ತಿದ್ದಾರೆ ಎಂಬುದನ್ನು ಗುರುತಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ಈ ಮಹಿಳೆಯರು ಆಗಿರಲಿ ಅಥವಾ ಪುರುಷರಾಗಿರಲಿ, ಅವರು ಮಾತನಾಡುವಾಗ ಸಣ್ಣ ಸಣ್ಣ ಮಾತುಗಳು ದೊಡ್ಡ ಜಗಳಗಳಿಗೆ ಕಾರಣವಾಗುವ ಸಾಧ್ಯತೆ ಹೆಚ್ಚು. ಮುಖದ ಮೇಲೆ ತುಂಬಾ ಸ್ನೇಹಪರವಾಗಿ ವರ್ತಿಸಿದರೂ ಸಹ ಅವರ ಬೆನ್ನಿನ ಹಿಂದೆ ವಿಮರ್ಶಾತ್ಮಕ ಸ್ವಭಾವವನ್ನು ಹೊಂದಿರುವ ಸೂಚನೆಗಳು ಇಲ್ಲಿ ಕಾಣಿಸುತ್ತೆ. ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಗೆ ಶುದ್ಧ ತುಪ್ಪದಿಂದ ನೀವು ಈ ದೀಪ ಹಚ್ಚಿ ಮತ್ತು ಶ್ರೀ ಸೂಕ್ತವನ್ನು ಆಲಿಸಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಸ್ಥಿರವಾಗುತ್ತೆ, ಆರ್ಥಿಕ ಕೊರತೆಗಳು ನಿವಾರಣೆಯಾಗುತ್ತೆ, ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತೆ, ನಿಮ್ಮನ್ನು ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ಏರಲು ಸಹಾಯ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.